ಜಗತ್ ರಕ್ಷಕನಾದ ಯೇಸುಸ್ವಾಮಿ ಹೆಸರಿನಲ್ಲಿ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ವಂದನೆಯನ್ನು ಸಲ್ಲಿಸುವನಾಗಿದ್ದೇನೆ. ನಮ್ಮ ರಕ್ಷಕನಾದ ಯೇಸುಸ್ವಾಮಿಯವರು ಶಿಲುಬೆಯ ಮೇಲೆ ನುಡಿದ 7 ಮಾತುಗಳಲ್ಲಿ ಮೊದಲನೇ ಮಾತನ್ನು ಇವತ್ತು ಧ್ಯಾನ ಮಾಡಿಕೊಳ್ಳೋಣ ಪ್ರಿಯರೇ. ಲೂಕನು ಬರೆದ ಸುವಾರ್ತೆ 23ನೇ ಅಧ್ಯಾಯ 34ನೇ ವಚನದಲ್ಲಿ ಬರೆಯಲ್ಪಟ್ಟಿದೆ. ತಂದೆಯೇ ಅವರಿಗೆ ಕ್ಷಮಿಸು, ತಾವು ಏನು ಮಾಡುತ್ತೇವೆ ಎಂಬುದನ್ನು ಅರಿಯರು ಅಂದನು. ಪ್ರಿಯರೇ, ನಮ್ಮ ರಕ್ಷಕನಾದ ಯೇಸುಸ್ವಾಮಿಯವರು ಶಿಲುಬೆಯ ಮೇಲೆ ಹೇಳಿದ ಈ ಮೊದಲನೆಯ ಮಾತನ್ನ ಆಳವಾಗಿ ಧ್ಯಾನಿಸೋಣ, ಪಾಯಿಂಟ್ ವೈಸ್. ಮೊದಲನೇದಾಗಿ, ನಮ್ಮ ರಕ್ಷಕನಾದ ಯೇಸುಸ್ವಾಮಿಯವರು ಶಿಲುಬೆಗೆ ಹಾಕಿದಂತ, ಹೀಯಾಳಿಸಿದಂತ ಆ ಜನರನ್ನ ಕ್ಷಮಿಸ್ತಾ ಇದ್ದಾರೆ. ಕ್ಷಮಿಸುವಂತ ದೇವರು ಯಾವ ರೀತಿ ಕ್ಷಮಿಸ್ತಾ ಇದ್ದಾರೆ? ಪಾಯಿಂಟ್ ನಂಬರ್ 1 ಏನಂದ್ರೆ, ಆತನು ಮನುಷ್ಯನ ರೀತಿಯಲ್ಲಿ ಕ್ಷಮಿಸ್ತಾ ಇಲ್ಲ, ಸತ್ಯವಾಗಿ ನಿಜವಾಗಿ ಕ್ಷಮಿಸ್ತಾ ಇದ್ದಾರೆ. ನಿಮಗೊಂದು ಉದಾಹರಣೆ ಹೇಳ್ತೀನಿ, ದಾವೀದನ ಉದಾಹರಣೆಯನ್ನ ಪ್ರಿಯರೇ. ಆತನು ಒಬ್ಬನನ್ನು ಕ್ಷಮಿಸಿದನು, ಆದರೆ ತನ್ನ ಜೀವಮಾನಕ್ಕೆ ಮಾತ್ರ ಕ್ಷಮಿಸಿದನು. ನಂತರ ತನ್ನ ಮಗನಾದ ಸೊಲೊಮೋನನು ಅರಸನಾಗುವಾಗ ಆತನಿಗೆ ನೀನು ಆ ಮನುಷ್ಯನನ್ನ ಕೊಲ್ಲಬೇಕು ಎಂಬುದಾಗಿ ಆಜ್ಞೆ ಮಾಡ್ತಾನೆ. ಈ ವಿಷಯ 1ನೇ ಅರಸುಗಳ ಪುಸ್ತಕ 2ನೇ ಅಧ್ಯಾಯ 8ನೇ ವಚನದಲ್ಲಿ ಬರೆಯಲ್ಪಟ್ಟಿದೆ ಪ್ರಿಯರೇ. ಬೆನ್ಯಾಮೀನನಾದ ಗೇರನ ಮಗನು ಬಹುರೀಮ್ ಊರಿನವನು ಆದ ಶಿಮ್ಮಿಯು ನಿನ್ನ ಬಳಿಯಲ್ಲಿರುತ್ತಾನಲ್ಲ, ನಾನು ಮಹನಯಿಮಿಗೆ ಹೋದಾಗ ಅವನು ನನ್ನನ್ನು ಬಹು ಕ್ರೂರವಾಗಿ ಶಪಿಸಿದನು. ಅವನು ನನ್ನನ್ನು ಎದುರುಗೊಳ್ಳುವುದಕ್ಕೆ ಯೋರ್ದಾನಿಗೆ ಬಂದಾಗ ನಾನು ಅವನಿಗೆ ನಿನ್ನನ್ನು ಕೊಲ್ಲುವುದಿಲ್ಲ ಎಂಬುದಾಗಿ ಯೆಹೋವನ ಹೆಸರಿನಲ್ಲಿ ಪ್ರಮಾಣ ಮಾಡಿದನು. ನೀನಾದರೂ ಅವನನ್ನು ಶಿಕ್ಷಿಸದೆ ಬಿಡಬೇಡ, ನೀನು ಬುದ್ಧಿವಂತನಲ್ಲವೋ? ಅವನ ಮುದಿ ತಲೆಯು ರಕ್ತಮಯವಾಗಿ ಸಮಾಧಿ ಸೇರುವಂತೆ ಏನು ಮಾಡಬೇಕೆಂದು ನಿನಗೆ ಗೊತ್ತಿರುವುದು ಎಂಬುದೇ. ಬೇರೆ ದಾವೀದನ ಕಷ್ಟಕಾಲದಲ್ಲಿ ಆತನು ತನ್ನ ಮಗನಾದ ಅಬ್ಷಾಲೋಮನ ದೆಸೆಯಿಂದ ಆತನು ತನ್ನ ರಾಜ್ಯವನ್ನು ಬಿಟ್ಟು ಮಹನಯಿಮಿಗೆ ಹೋಗ್ತಾ ಇದ್ದಾನೆ. ಆ ಸಂದರ್ಭದಲ್ಲಿ ಈ ಶಿಮ್ಮಿಯು ಶೂರವಾಗಿ ಶಪಿಸಿರ್ತಾನೆ. ಆತನು ಮಹನಯಿಮಿಗೆ ಹೋಗಿ ನಂತರ ಯುದ್ಧದಲ್ಲಿ ಜಯ ಹೊಂದಿ ತನ್ನ ಮಗನಾದ ಅಬ್ಷಾಲೋಮನು ತೀರಿ ಹೋದ್ಮೇಲೆ ಮತ್ತೆ ದಾವೀದನನ್ನು ಕರೆದುಕೊಂಡು ಬಂದು ರಾಜನನ್ನಾಗಿ ಮಾಡುವ ಸಂದರ್ಭದಲ್ಲಿ ಈ ಶಿಮ್ಮಿಯು ಕಾಲಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ನನ್ನನ್ನು ಕ್ಷಮಿಸಬೇಕು ಎಂಬುದಾಗಿ ಆತನು ಬೇಡಿಕೊಳ್ತಾನೆ. ಕ್ಷಮಿಸಬೇಕು ಎಂಬುದಾಗಿ ಬೇಡಿಕೊಳ್ತಾನೆ. ಬೇಡಿಕೊಂಡ್ರೆ ಆತನು ಕ್ಷಮಿಸಿ ಆತನನ್ನ ಸಾಯಿಸುವುದಿಲ್ಲ. ಆದರೆ ತನ್ನ ಕಾಲವಾದ ಮೇಲೆ, ತನ್ನ ಮರಣಕ್ಕೆ ಮುಂಚೆ ತನ್ನ ಮಗನಾದ ಸೊಲೊಮೋನನಿಗೆ ಹೇಳ್ತಾ ಇದ್ದಾನೆ, ನೀನು ಆತನನ್ನ ರಕ್ತಮಯವಾಗಿ ಸಮಾಧಿ ಸೇರುವಂತೆ ಮಾಡು ಎಂಬುದಾಗಿ. ಬೇರೆ ನಾವು ಇಲ್ಲಿ ತಿಳ್ಕೊಳ್ಬೇಕೇನೆಂದ್ರೆ, ನಮ್ಮ ರಕ್ಷಕನಾದ ಯೇಸು ಸ್ವಾಮಿಯು ಶಿಲುಬೆಯ ಮೇಲೆ ತನ್ನನ್ನು ಕೊಲ್ಲುವವರಿಗೆ, ಬೈಯುವವರಿಗಲ್ಲ, ಕೊಲ್ಲುವವರಿಗೆ, ಹೀಯಾಳಿಸುವವರಿಗೆ, ಶಪಿಸುವವರಿಗೆ ಎಲ್ಲರಿಗೂ ಆತನು ಕ್ಷಮಿಸ್ತಾ ಇದ್ದಾನೆ, ಕ್ಷಮಿಸ್ತಾ ಇದ್ದಾನೆ, ನಿರಂತರವಾಗಿ ಕ್ಷಮಿಸ್ತಾ ಇದ್ದಾನೆ. ನಮ್ಮ ಪಾಪಗಳನ್ನು ಪೂರ್ವಕ್ಕೂ ಪಶ್ಚಿಮಕ್ಕೂ ಎಷ್ಟು ದೂರವೋ ಅಷ್ಟು ದೂರ ಮಾಡಿದ್ದಾನೆ ಎಂಬುದಾಗಿ ಕೀರ್ತನೆಕಾರನು ಹೇಳುವ ರೀತಿ ಕ್ಷಮಿಸಿದ್ದಾನೆ ಪ್ರಿಯರೇ. ಮನುಷ್ಯನ ರೀತಿ ಆತನು ಕ್ಷಮಿಸಲಿಲ್ಲ. ಇದು ಪಾಯಿಂಟ್ ನಂಬರ್ 1.
ಎರಡನೇ ಪಾಯಿಂಟ್ ಏನಂದ್ರೆ, ಆತನು ಬಹು ಜನರಿಗೋಸ್ಕರ ವಿಜ್ಞಾಪನೆ ಮಾಡುತ್ತಾ ಇದ್ದಾನೆ. ಪ್ರವಾದನೆಯನ್ನು ನೆರವೇರಿಸುವವನಾಗಿದ್ದಾನೆ. ಪ್ರವಾದನೆ ನೆರವೇರದಿದ್ರೆ ದೇವರನ್ನ ಸುಳ್ಳುಗಾರನಾಗಿ ಮಾಡುತ್ತದೆ. ಆದ್ರಿಂದ ದೇವರು ನಮ್ಮ ರಕ್ಷಕನಾದ ಯೇಸು ಸ್ವಾಮಿಯವರು ತಂದೆಯಾದ ದೇವರನ್ನ ಸತ್ಯವಂತನು ಎಂಬುದಾಗಿ ನಿರೂಪಣೆ ಮಾಡ್ತಾ ಇದ್ದಾರೆ. ಯೆಶಾಯನ ಬರೆದ ಪ್ರವಾದನೆ ಗ್ರಂಥ 53ನೇ ಅಧ್ಯಾಯ 12ನೇ ವಚನದಲ್ಲಿ ಆತನು ಬಹು ಜನರಿಗೋಸ್ಕರ ವಿಜ್ಞಾಪನೆ ಮಾಡಿದನು, ತನ್ನ ಪ್ರಾಣವನ್ನು ಧಾರೆ ಎರೆದನು ಎಂಬುದಾಗಿ ಪ್ರವಾದನೆ ಹೇಳಲ್ಪಟ್ಟಿದೆ. ಆ ಪ್ರವಾದನೆಯನ್ನ ಶಿಲುಬೆಯ ಮೇಲೆ ನೆರವೇರಿಸ್ತಾ ಇದ್ದಾರೆ ನಮ್ಮ ರಕ್ಷಕನು. ಪ್ರವಾದನೆ ನೆರವೇರಿದ್ರೆ ದೇವರು ಸತ್ಯವಂತನು. ಪ್ರವಾದನೆ ನೆರವೇರಿದ್ರೆ ದೇವರು ಸತ್ಯವಂತನು. ಪ್ರವಾದನೆ ನೆರವೇರಲಿಲ್ಲ ಅಂದ್ರೆ ದೇವರು ಸುಳ್ಳುಗಾರನು. ಸೊ ನಮ್ಮ ರಕ್ಷಕನಾದ ಯೇಸು ಸ್ವಾಮಿಯವರು ತಂದೆಯಾದ ದೇವರು ಹೇಳಿದ ಪ್ರವಾದನೆಯನ್ನ, ಯೆಶಾಯನ ಮುಖಾಂತರ ಹೇಳಿಸಿದ ದೊಡ್ಡ ಪ್ರವಾದನೆಯನ್ನ ನೆರವೇರಿಸ್ತಾ ಇದ್ದಾರೆ. ರಕ್ಷಕನಾದ ಯೇಸು ಸ್ವಾಮಿಯವರು ತಂದೆಯಾದ ದೇವರನ್ನ ಘನಪಡಿಸ್ತಾ ಇದ್ದಾರೆ. Point number 2. Point number 3, ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ 25ನೇ ವಚನದಲ್ಲಿ ಯೇಸು ಸ್ವಾಮಿಯವರನ್ನ ಮಹಾಯಾಜಕನೆಂಬುದಾಗಿ ಕರೆಯಲ್ಪಟ್ಟಿದೆ. ಪ್ರಿಯರೇ, ಯೇಸು ಸ್ವಾಮಿಯವರು ಮಹಾಯಾಜಕನು. ಮಹಾಯಾಜಕನ ಕೆಲಸ ಏನು ಹಳೆ ಒಡಂಬಡಿಕೆ ಪ್ರಕಾರ ಅಂದ್ರೆ, ಆತನು ಜನರ ಪಾಪಗಳಿಗೋಸ್ಕರ ವಿಜ್ಞಾಪನೆ ಮಾಡುವಂತ ಒಂದು ಮಹಾ ಕೆಲಸ ಮಹಾಯಾಜಕನಿಗಿರುತ್ತೆ. ಅದು ಕೂಡ ವರ್ಷಕ್ಕೆ ಒಂದು ಸಾರಿ ಪಸ್ಕ ಹಬ್ಬದ ದಿನದಂದು ಆತನು ತಂದೆಯಾದ ದೇವರ ಅಂದ್ರೆ ಮಂಜೂಷದ ಹತ್ತಿರ ಹೋಗಿ ಮಹಾಪರಿಶುದ್ಧವಾದ ಸ್ಥಳದಲ್ಲಿ ಹೋಗಿ ರಕ್ತವನ್ನು ತೆಗೆದುಕೊಂಡು ಕೊಂಬುಗಳಿಗೆ ಹಚ್ಚುವಂತ ಕೆಲಸವನ್ನು ಆತನು ಮಾಡ್ತಾನೆ. ಮೊದಲು ತನ್ನ ಪಾಪಕ್ಕೋಸ್ಕರ, ನಂತರ ಇಸ್ರಾಯೇಲರ ಜನರ ತನ್ನ ಜನರ ಪಾಪ ಪರಿಹಾರಕ್ಕೋಸ್ಕರ ಆತನು ಬೇಡಿಕೊಳ್ಳುವನಾಗಿದ್ದಾನೆ. ಈ ಮಹಾಯಾಜಕನ ಕೆಲಸವನ್ನು ನಮ್ಮ ರಕ್ಷಕನಾದ ಯೇಸು ಸ್ವಾಮಿಯವರು ಶಿಲುಬೆಯ ಮೇಲೆ ನೆರವೇರಿಸ್ತಾ ಇದ್ದಾರೆ. ಜನರ ಪಾಪಗಳಿಗೋಸ್ಕರ ವಿಜ್ಞಾಪನೆ ಮಾಡ್ತಾ ಇದ್ದಾರೆ. ಓತ ಹೋರಿಗಳ ರಕ್ತವನ್ನು ತೆಗೆದುಕೊಳ್ಳದೆ ಸ್ವಂತ ರಕ್ತವನ್ನೇ ತೆಗೆದುಕೊಂಡು ಮಹಾಪರಿಶುದ್ಧ ಸ್ಥಾನವನ್ನು ಪ್ರವೇಶಿಸಿದನು ಎಂಬುದಾಗಿ ಇಬ್ರಿಯ ಗ್ರಂಥಕರ್ತ ಹೇಳ್ತಾ ಇದ್ದಾರೆ ಪ್ರಿಯರೇ. ಪಾಯಿಂಟ್ ನಂಬರ್ 1 ಏನಂದ್ರೆ, ಆತನು ಮನುಷ್ಯರಂತೆ ಕ್ಷಮಿಸುವುದಿಲ್ಲ. ಎರಡನೇದೇನೆಂದ್ರೆ, ದೇವರನ್ನ ಆತನು ಸತ್ಯವಂತರನ್ನಾಗಿ, ದೇವರನ್ನ ಆತನು ಸತ್ಯವಂತನು, ಆತನಲ್ಲಿ ಸುಳ್ಳಿಲ್ಲ ಎಂಬುದಾಗಿ ಪ್ರವಾದನೆಯನ್ನು ನೆರವೇರಿಸ್ತಾ ಇದ್ದಾರೆ. ಮೂರನೇದಾಗಿ ಆತನು ಮಹಾಯಾಜಕನು ಎಂಬುದಾಗಿ ನಿರೂಪಿಸ್ತಾ ಇದ್ದಾನೆ ಪ್ರಿಯರೇ. ನಾಲ್ಕನೇದಾಗಿ ತನ್ನ ಹೆಸರಿಗೆ ತಕ್ಕಂತೆ ಆತನು ನಡೆದುಕೊಳ್ಳುತ್ತಾ ಇದ್ದಾನೆ. ನಮ್ಮ ರಕ್ಷಕನಾದ ಯೇಸು ಸ್ವಾಮಿಯವರ ಹುಟ್ಟಿದಾಗ ಆತನಿಗೆ ಯೇಸು ಎಂದು ಹೆಸರಿಡಬೇಕೆಂದು ಪರಲೋಕದಿಂದ ದೇವದೂತನು ಸೂಚಿಸಿದನು. ಯೇಸು ಅಂದರೆ ಪದ ತನ್ನ ಜನರನ್ನು ಪಾಪಗಳಿಂದ ಬಿಡಿಸುವಾತನು. ಈಗ ನೋಡ್ರಿ, ದೇವರು ಶಿಲುಬೆಯ ಮೇಲೆ ನಿಂತು ಆ ಜನರಿಗೆ ಇವರು ಏನು ಮಾಡುತ್ತಿರುವರು ಅರಿಯರು, ಇವರನ್ನು ಕ್ಷಮಿಸು, ಇವರ ಪಾಪಗಳನ್ನು ಕ್ಷಮಿಸು, ಈ ಪಾಪವನ್ನು ಅವರ ಮೇಲೆ ಹೊರಿಸಬೇಡ ಎಂಬುದಾಗಿ ತಂದೆಯ ಬಳಿಯಲ್ಲಿ ವಿಜ್ಞಾಪನೆ ಮಾಡ್ತಾ ಇದ್ದಾರೆ ಪ್ರಿಯರೇ. ತನ್ನ ಹೆಸರಿಗೆ ತಕ್ಕಂತೆ ನಡ್ಕೊಳ್ತಾ ಇದ್ದಾರೆ. ಕೆಲವರು ತನ್ನ ಹೆಸರಿಗೆ ತಕ್ಕಂತೆ ನಡ್ಕೊಳ್ಳುವುದಿಲ್ಲ. ಕೆಲವರು ದೇವರ ಹೆಸರುಗಳನ್ನು ಇಟ್ಕೊಳ್ತಾರೆ, ಆದ್ರೆ ದೇವರಾಗಿ ನಡ್ಕೊಳ್ಳೋದಿಲ್ಲ. ಮತ್ತಾಯನು ಬರೆದ ಸುವಾರ್ತೆಯ 1ನೇ ಅಧ್ಯಾಯ 21ನೇ ವಚನದಲ್ಲಿ ಹೇಳಿರುವ ಪ್ರಕಾರ ತನ್ನ ಜನರನ್ನು ಪಾಪಗಳಿಂದ ಬಿಡಿಸಿ ಕಾಯುವವನು ಆತನು ಶಿಲುಬೆಯ ಮೇಲೆ ಎಲ್ಲರಿಗೋಸ್ಕರ ವಿಜ್ಞಾಪನೆ ಮಾಡ್ತಾ ಇದ್ದಾನೆ. ಪಾಪಗಳಿಂದ ಬಿಡಿಸಲು ವಿಜ್ಞಾಪನೆ ಮಾಡ್ತಾ ಇದ್ದಾನೆ.
ಐದನೇದಾಗಿ, ಯೇಸು ಸ್ವಾಮಿಯವರು ಶಿಲುಬೆಯ ಮೇಲೆ ಹೇಳಿದ ಮಾತಿನಿಂದ ಅವರು ಒಂದು ಪ್ರೂವ್ ಮಾಡ್ತಿದ್ದಾರೆ. ಏನಂದ್ರೆ, ನುಡಿದಂತೆ ನಡೆಯುವ ದೇವರು ಎಂಬುದಾಗಿ ಹೇಳ್ತಾರೆ. ನಾವು ಹೇಳ್ಬಹುದು, ಆತನು ನುಡಿದಂತೆ ನಡೆಯುವ ದೇವರು. ಎಷ್ಟೋ ಜನ ಸುಮ್ಮನೆ ನೀತಿ ಹೇಳ್ತಾರೆ, ಆದ್ರೆ ಆ ರೀತಿ ನಡೆದುಕೊಳ್ಳೋದಿಲ್ಲ. ಆದ್ರೆ ನಮ್ಮ ರಕ್ಷಕನಾದ ಯೇಸು ಸ್ವಾಮಿ ಆ ರೀತಿ ಅಲ್ಲ. ಆತನು ಯಾವ ರೀತಿ ಬೋಧನೆ ಮಾಡಿದರೋ ಅದೇ ರೀತಿ ನಡ್ಕೊಳ್ತಾ ಇದ್ದಾರೆ. ಮತ್ತಾಯನ ಬರೆದ ಸುವಾರ್ತೆ 5ನೇ ಅಧ್ಯಾಯ 44ನೇ ವಚನದಲ್ಲಿ, ನಿಮ್ಮನ್ನು ಹಿಂಸಿಸುವವರಿಗೋಸ್ಕರ ಪ್ರಾರ್ಥನೆ ಮಾಡಿರಿ ಎಂಬುದಾಗಿ ಯೇಸು ಸ್ವಾಮಿ ಬೋಧನೆ ಮಾಡಿದರು. ಆ ಬೋಧನೆಗೆ ಅನುಗುಣವಾಗಿ ಆತನು ಕ್ಷಮಿಸ್ತಾ ಇದ್ದಾನೆ, ನುಡಿದಂತೆ ನಡ್ಕೊಳ್ತಾ ಇದ್ದಾರೆ. ಏನದು ಬೋಧನೆ ಮಾಡಿದ್ರು, ಇಸ್ರಾಯೇಲರು ತಾನು 3.5 ವರ್ಷಗಳ ಕಾಲ ಭೂಮಿ ಮೇಲಿದ್ದು ಏನೇನು ಬೋಧನೆ ಮಾಡಿದ್ರೋ ಆ ರೀತಿಯಾಗಿ ತಾನು ನಡ್ಕೊಳ್ತಾ ಇದ್ದಾರೆ. ಅನೇಕ ಜನರನ್ನು ನಾವು ನೋಡ್ತೇವೆ, ಅವರು ಸುಮ್ಮನೆ ಬೋಧನೆ ಮಾಡ್ತಾರೆ. ಉದಾಹರಣೆಗೆ ಫರಿಸಾಯರು, ಶಾಸ್ತ್ರಿಗಳು, ಅವರು ಬೋಧನೆ ಮಾತ್ರ ಮಾಡುವವರಾಗಿದ್ದರು ಹೊರತು ಅದನ್ನ ಬೋಧನೆಯನ್ನ ಅನುಸರಿಸುವವರಾಗಿರಲಿಲ್ಲ. ಆದ್ರೆ ನಮ್ಮ ರಕ್ಷಕನಾದ ಯೇಸು ಸ್ವಾಮಿಯವರು ನುಡಿದಂತೆ ನಡೀತಾ ಇದ್ದಾರೆ. ಏನು ಬೋಧನೆ ಮಾಡಿದ್ರು ಅದೇ ರೀತಿ ನಡ್ಕೊಳ್ತಾ ಇದ್ದಾರೆ. ಆರನೇದಾಗಿ, ಯೇಸು ಸ್ವಾಮಿಯವರು ಮುಂದೆ ಬರುವ ದೈವ ಕೋಪದಿಂದ ನಮ್ಮನ್ನು ಬಿಡಿಸುವ ಆತನಾಗಿದ್ದಾರೆ. ಪ್ರಿಯರೇ, ಆರನೇದಾಗಿ ನಮ್ಮ ರಕ್ಷಕನಾದ ಯೇಸು ಸ್ವಾಮಿಯವರನ್ನು ಕುರಿತು ಅಪೋಸ್ತಲನಾದ ಪೌಲನು ಥೆಸಲೋನಿಕದವರಿಗೆ ಬರೆದ ಮೊದಲನೇ ಪತ್ರಿಕೆ 1ನೇ ಅಧ್ಯಾಯ 10ನೇ ವಚನ, ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 10ನೇ ವಚನದಲ್ಲಿ ಆತನು ಹೇಳುವುದೇನೆಂದರೆ, ಈ ಯೇಸುವು ಮುಂದೆ ಬರುವ ದೈವ ಕೋಪದಿಂದ ನಮ್ಮನ್ನು ತಪ್ಪಿಸುವಾತನು. ಬೇರೆ ಇಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ಯೇಸುವು ಮುಂದೆ ಬರುವ ದೈವ ಕೋಪದಿಂದ ನಮ್ಮನ್ನು ತಪ್ಪಿಸುವಾತನು. ಆತನು ಆ ಶಿಲುಬೆಯ ಮೇಲೆ ಅವರಿಗೋಸ್ಕರ ಮಾತ್ರವಲ್ಲದೆ ಇಡೀ ಪ್ರಪಂಚಕ್ಕೋಸ್ಕರ, ಇಡೀ ಪ್ರಪಂಚದಲ್ಲಿರುವ ಪ್ರತಿ ನರ ಮನುಷ್ಯರೆಲ್ಲರಿಗೋಸ್ಕರ ಆತನು ಬೇಡುವವನಾಗಿದ್ದಾನೆ. ಮುಂದೆ ಬರುವ ದೈವ ಕೋಪವನ್ನು ತಪ್ಪಿಸುವಂತ ಏಕೈಕ ವ್ಯಕ್ತಿ ಅಂದರೆ ಅದು ಯೇಸು ಸ್ವಾಮಿಯವರು. ಶಿಲುಬೆಯ ಮೇಲೆ ಹೇಳಿದ ಮಾತು, ತಂದೆ ಇವರನ್ನು ಕ್ಷಮಿಸು ಎಂಬುದಾಗಿ. ಈಗಲೂ ಕೂಡ ತಂದೆಯ ಬಲಗಡೆಯಲ್ಲಿ ಕೂತುಕೊಂಡು ನಮಗೋಸ್ಕರ ವಿಜ್ಞಾಪನೆ ಮಾಡುವ ಮಹಾಯಾಜಕನೀತನಾಗಿದ್ದಾನೆ. ಮುಂದೆ ಬರುವ ದೈವ ಕೋಪದಿಂದ ತಪ್ಪಿಸ್ಲಿಕ್ಕೆ ಈ ಮಾತನ್ನ ಹೇಳ್ತಾ ಇದ್ದಾರೆ, ತಂದೆಯೇ ಅವರಿಗೆ ಕ್ಷಮಿಸು, ತಾವು ಏನು ಮಾಡುತ್ತಾರೆ ಎಂಬುದಾಗಿ ಅರಿಯರು ಎಂಬುದಾಗಿ. ಪ್ರಿಯರೇ, ನಮ್ಮ ರಕ್ಷಕನಾದ ಯೇಸು ಸ್ವಾಮಿಯವರು ಎಷ್ಟು ಒಳ್ಳೆ ಸದ್ಗುಣಗಳಿಂದ ಕೂಡಿದವರಾಗಿ ಈ ಮೊದಲನೇ ಮಾತನ್ನ ಹೇಳ್ತಾ ಇದ್ದಾರೆ ನೋಡ್ರಿ. ಮೊದಲನೇದಾಗಿ, ಆತನು ಮನುಷ್ಯನ ರೀತಿಯಲ್ಲಿ ಕ್ಷಮಿಸ್ತಾ ಇಲ್ಲ, ದೇವರ ರೀತಿಯಲ್ಲೇ ಕ್ಷಮಿಸ್ತಾ ಇದ್ದಾರೆ. ಉದಾಹರಣೆಗೆ ನಾನು ಹೇಳ್ದೆ, ದಾವೀದನು ಕ್ಷಮಿಸಿದನು, ಆದರೆ ತನ್ನ ಕಾಲವಾದ ನಂತರ ತನ್ನ ಮಗನ ಕೈಯಲ್ಲಿ ಕೊಲ್ಲಿಸಿದನು. ಆ ರೀತಿಯಲ್ಲ, ದೇವರು ಸತ್ಯವಾಗಿ ಕ್ಷಮಿಸ್ತಾ ಇದ್ದಾರೆ, ನಿರಂತರವಾಗಿ ಕ್ಷಮಿಸ್ತಾ ಇದ್ದಾರೆ. ಆ ಪಾಪವನ್ನು ಎಂದಿಗೂ ಜ್ಞಾಪಕ ಮಾಡಿಕೊಳ್ಳುವುದಿಲ್ಲ. ಎರಡನೇದಾಗಿ, ಯೆಶಾಯನು ಬರೆದ ಪ್ರವಾದನೆ ಗ್ರಂಥ 53ನೇ ಅಧ್ಯಾಯ, ಯೆಶಾಯನು ಬರೆದ ಪ್ರವಾದನೆ ಗ್ರಂಥ 53ನೇ ಅಧ್ಯಾಯ 12ನೇ ವಚನದಲ್ಲಿ ಯೇಸು ಸ್ವಾಮಿಯವರು ವಿಜ್ಞಾಪನೆ ಮಾಡುವವರಾಗಿದ್ದಾರೆ ಎಂಬುದಾಗಿ ಪ್ರವಾದನೆ ಹೇಳಲ್ಪಟ್ಟಿದೆ. ಆ ಪ್ರವಾದನೆಯನ್ನು ನೆರವೇರಿಸುವವರಾಗಿದ್ದಾರೆ ಶಿಲುಬೆಯ ಮೇಲೆ. ದೇವರನ್ನ ಸತ್ಯವಂತನು ಎಂಬುದಾಗಿ ನಿರೂಪಿಸ್ತಾ ಇದ್ದಾರೆ. ಮೂರನೇದಾಗಿ, ಆತನು ಮಹಾಯಾಜಕನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಮಹಾಯಾಜಕನ ಉದ್ಯೋಗವನ್ನು ನಡೆಸ್ತಾ ಇದ್ದಾರೆ. ಮಹಾಯಾಜಕನ ಉದ್ಯೋಗವನ್ನು ಮಹಾಪರಿಶುದ್ಧವಾದ ಸ್ಥಳಕ್ಕೆ ಹೋಗಿ ಆತನು ನಮಗೋಸ್ಕರ ವಿಜ್ಞಾಪನೆ ಮಾಡುವವನ. ನಾಲ್ಕನೇದು, ತನ್ನ ಹೆಸರಿಗೆ ತಕ್ಕಂತೆ ಆತನು ನಡೆದುಕೊಳ್ಳುತ್ತಾ ಇದ್ದಾನೆ.
ತನ್ನ ಹೆಸರಂದ್ರೆ ರಕ್ಷಕನು, ತನ್ನ ಹೆಸರಂದ್ರೆ ತನ್ನ ಜನರನ್ನು ಪಾಪಗಳಿಂದ ಬಿಡಿಸಿ ಕಾಯುವವನು. ಹಾಗೆ ಪಾಪಗಳಿಂದ ಬಿಡಿಸುವುದಕ್ಕೋಸ್ಕರ ಇವರನ್ನು ಕ್ಷಮಿಸುವ. ಐದನೇದಾಗಿ, ನುಡಿದಂತೆ ನಡೆಯುವ ದೇವರು. ಆತನು ತನ್ನ ಬೋಧನೆಗಳಲ್ಲಿ ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ, ನಿಮ್ಮನ್ನು ಹಿಂಸೆ ಪಡಿಸುವವರಿಗೋಸ್ಕರ ಪ್ರಾರ್ಥನೆ ಮಾಡಿರಿ ಎಂಬುದಾಗಿ ಹೇಳಿದ ಪ್ರಕಾರ ನಮ್ಮ ರಕ್ಷಕನಿಗೆ ಹಿಂಸೆ ಪಡಿಸ್ತಾ ಇದ್ರು, ಆತನನ್ನ ಹೀಯಾಳಿಸ್ತಾ ಇದ್ರು, ಅಂತವರನ್ನ ದೇವರು ಕ್ಷಮಿಸಿ ನಿದರ್ಶನವನ್ನು ನಮ್ಗೆ ತೋರಿಸಿದ್ದಾರೆ. ಆರನೇದಾಗಿ, ಮುಂದೆ ಬರುವ ದೈವ ಕೋಪದಿಂದ ಆತನು ತಪ್ಪಿಸುವ ಆತನು ಎಂಬುದಾಗಿ ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 10ನೇ ವಚನದಲ್ಲಿ ಹೇಳಲ್ಪಟ್ಟಿದೆ ಪ್ರಿಯರೇ. ಅದೇ ರೀತಿಯಲ್ಲಿ ಆತನು ದೈವಕೋಪದಿಂದ ನಮ್ಮನ್ನು ತಪ್ಪಿಸ್ತಾ ಇದ್ದಾನೆ. ಮುಂದೆ ಏನಾದ್ರೂ ಬರುತ್ತೆ ಉಗ್ರತೆ ಅಂದ್ರೆ ಅದರಿಂದ ತಪ್ಪಿಸುವುದಕ್ಕೆ ನಮ್ಮ ರಕ್ಷಕನಾದ ಯೇಸು ಸ್ವಾಮಿಯು ಸಮರ್ಥನಾಗಿದ್ದಾನೆ. ಅಲ್ಲಿ ಮಾತ್ರ ಅಲ್ಲ ಕ್ಷಮಿಸು ಎಂಬುದಾಗಿ ಇಡೀ ಪ್ರಪಂಚವನ್ನೇ ಆತನು ಬೇಡಿಕೊಳ್ಳುವನಾಗಿದ್ದಾನೆ. ಇಡೀ ಪ್ರಪಂಚಕ್ಕೋಸ್ಕರ ಆತನು ಬೇಡಿಕೊಳ್ಳುವನಾಗಿದ್ದಾನೆ, ಇವರನ್ನು ಕ್ಷಮಿಸಿರಿ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗ್ಲಿ. ಎಲ್ಲರಿಗೂ ವಂದನೆಗಳು.